ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ನಾವು ನೋಡೋಕೆ ಹೋಗ್ತಿದ್ದೀವಿ ಜಗತ್ ಪ್ರಸಿದ್ಧ ಜೋಗ ಜಲಪಾತವನ್ನು. ಮೈದುಂಬಿ ಹರಿಯುವ ಈ ಜೋಗ ಜಲಪಾತವನ್ನು ನೋಡ್ತಿದ್ರೆ ಮನಸ್ಸಿಗೆ ಏನೋ ಒಂದು ಖುಷಿ, ಎಲ್ಲಿಲ್ಲದ ಸಂಭ್ರಮ. ಈ ಪ್ರಕೃತಿನ ಎಲ್ಲದನ್ನು ಕೂಡ ಹಿಡ್ಕೊಂಡು ಇಲ್ಲೇ ಒಂದು ಸೌಂದರ್ಯನ ಹಿಡಿದಿಟ್ಕೊಂಡ್ಬಿಟ್ಟಿದೆ ಈ ಒಂದು ಜೋಗ ಜಲಪಾತ. ನೋಡ್ತಾ ಇದ್ರೆ ನೋಡೋಣ ಅನ್ಸುತ್ತೆ, ಇಲ್ಲೇ ಇರೋಣ ಅನ್ಸ್ಬಿಡುತ್ತೆ ದಿನಪೂರ್ತಿ. ಅಷ್ಟೊಂದು ಅಂದವಾಗಿದೆ ಈ ಒಂದು ಜೋಗ ಜಲಪಾತ. ಜೋಗದ ಅಂದ ಇಲ್ಲಿ ಪ್ರತ್ಯಕ್ಷವಾಗಿ ನೋಡೋರಿಗೆ ಗೊತ್ತಿರುತ್ತೆ. ಓಕೆ, ನೀವು ಈ ಮಾನ್ಸೂನಲ್ಲಿ ಜೋಗ ನೋಡ್ಬಿಟ್ರೆ ಕಳೆದೇ ಹೋಗ್ಬಿಡ್ತೀರ. ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಎಲ್ಲರೂ ಜೋಗ ಫಾಲ್ಸಿಗೆ ಬಂದ್ಬಿಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನೋಡಿ ಒಂದು ಲೈಕ್ ಕೊಟ್ಬಿಡಿ. ಮಳೆಗಾಲದಲ್ಲಿ ದುಮ್ಮಿಕ್ಕಿ ಹರಿಯುವ ಈ ಒಂದು ಜಲಪಾತ ನೋಡುಗರ ಕಣ್ಮನ ಸೆಳೆಯುತ್ತೆ. ಈ ಒಂದು ಜಲಪಾತವು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ದಟ್ಟ ಕಾನನದಲ್ಲಿ ಕಂಡುಬರುವಂಥ ಒಂದು ಜಲಪಾತವಾಗಿದೆ. ಇದರ ವೀಕ್ಷಣೆಯ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಬರುತ್ತದೆ. ನೋಡಿ, ಶರಾವತಿ ನದಿಯಿಂದ ಹರಿದು ಬಂದು ಇಲ್ಲಿ ಜಲಪಾತವಾಗಿ ಮಾರ್ಪಾಡಾಗುತ್ತೆ ಈ ಒಂದು ಜೋಗ್ ಫಾಲ್ಸ್. ಹಾಗೆ ಇದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿಗೆ ಸೇರುತ್ತೆ ಈ ಒಂದು ಪೀಕ್ ಪ್ಲೇಸು. ಮತ್ತು ಹಾಗೆ ನೀವು ಮುಂದೆ ನೋಡ್ತಿರಲ್ವ ವ್ಯೂ ಪಾಯಿಂಟು, ಅದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿಗೆ ಸೇರುತ್ತೆ. ಇದು ಎರಡು ಜಿಲ್ಲೆಗಳು ಈ ಒಂದು ಜಲಪಾತನ ಹಂಚ್ಕೊಂಡ್ಬಿಟ್ಟಿದೆ. ಇದು ಶರಾವತಿ ನದಿ. ಇಲ್ಲಿಂದ ನಾವು ಲಾಂಚಲ್ಲಿ ಸಿಗಂದೂರಿಗೆ ಹೋಗಬಹುದು. ಆ ಒಂದು ಲಾಂಚಿನ ಪಯಣ ಏನಿದೆ ತುಂಬಾ ಅದ್ಭುತವಾಗಿರುತ್ತೆ ಆ ಒಂದು ಅನುಭವ. ನೀವು ಒಮ್ಮೆ ಪಯಣ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೆಲ್ಲ ಗಾಡಿಗಳನ್ನೆಲ್ಲ ತಗೊಂಡು ಹೋಗ್ಬೋದು. ಹಾಗೆ ನೋಡಿ, ಶರಾವತಿಯ ತೂಗು ಸೇತುವೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ, ಇನ್ನು ಅದು ಪ್ರಗತಿಯ ಹಂತದಲ್ಲಿದೆ. ಒಮ್ಮೆ ಇದನ್ನು ಕೂಡ ಅನುಭವ ಮಾಡಿ. ಯಾಕಂತಂದರೆ ಇವಾಗ ಸೇತುವೆ ಏನಾದರೂ ಮಾಡಿದರೆ ಲಾಂಚೆಲ್ಲ ಇರೋದಿಲ್ಲ. ಅದಕ್ಕೆ ನೀವು ಆದಷ್ಟು ಬೇಗ, ಇವಾಗ ಮಳೆಗಾಲ ತುಂಬ ನೀರು ತುಂಬ ಇದೆ ನೋಡಿ, ತುಂಬಿಟ್ಟಿದೆ ಎಲ್ಲ ಕೂಡ ಶರಾವತಿ ನದಿ. ನೀವು ಹೋಗಿ ಒಂದೊಳ್ಳೆ ಅನುಭವ ಪಡಿಬೋದು. ನೋಡಿ, ಇದೇ ಲಾಂಚು. ಇದರಲ್ಲಿ ನೀವು ನಿಮ್ಮ ಕಾರಾಗಲಿ, ನಿಮ್ಮ ಬೈಕ್ ಆಗಲಿ, ಬಸ್ ಆಗಲಿ ಎಲ್ಲದೂ ತಗೊಂಡು ಹೋಗ್ಬೋದು. ನಿಮ್ಮನ್ನು ಹತ್ಸ್ಕೊಂಡು ಹೋಗುತ್ತೆ ಇದು. <laughs>